ಗೈಸ್, ಎಲ್ಲರಿಗೂ ನನ್ನ ಚಾನಲ್ ನಲ್ಲಿ welcome. So guys, ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಅನೌನ್ಸ್ಮೆಂಟ್ ಏನಂತ ಅಂದ್ರೆ, ಯಾರೆಲ್ಲ ಪರ್ಸನಲ್ ರೀಡಿಂಗ್ಗೋಸ್ಕರ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ದೀರಾ, so just for three hundred ರುಪೀಸಿಗೆ personal reading consultation charges ನ ಇಟ್ಟಿದೀವಿ. ನೀವು ತ್ರೀ ಹಂಡ್ರೆಡ್ ರುಪೀಸ್ ಪೇ ಮಾಡಿದ್ರೆ ನೀವು ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು, ಎಷ್ಟೊತ್ತಾದ್ರೂ ಮಾತಾಡ್ಬೋದು. Job, relationship, career, marriage, third party situation ಬಗ್ಗೆ, ಮುಂದೆ ನಿಮ್ಮ ಲೈಫಲ್ಲಿ ಏನಾಗತ್ತೆ ಎಲ್ಲದರ ಬಗ್ಗೆ ನಿಮಗೆ ಗೈಡೆನ್ಸ್ ಬೇಕು, ಕ್ಲಾರಿಟಿ ಬೇಕು, ನಿಮ್ಗೆ ಎಲ್ಲದಕ್ಕೂ ಮಾತಾಡೋಕ್ಕೆ ಅವಕಾಶ ಸಿಗಬೇಕು. ಅಂಡ್ ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು, ಎಷ್ಟೊತ್ತಾದ್ರೂ ಮಾತಾಡ್ಬೋದು, ಇಷ್ಟೊತ್ತೇ ಮಾತಾಡ್ಬೇಕು, ಇಷ್ಟೇ ಕ್ವಶನ್ಸ್ ಕೇಳಬೇಕು ಅಂತ ಯಾವುದೇ ರೀತಿ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇರೋದಿಲ್ಲ. ನೀವು ತ್ರೀ ಹಂಡ್ರೆಡ್ ರುಪೀಸ್ ಪೇ ಮಾಡಿದ್ರೆ ಅನ್ಲಿಮಿಟೆಡ್ ಪರ್ಸನಲ್ ರೀಡಿಂಗ್ ನ ಇಟ್ಟಿದೀವಿ. ಸೊ ತ್ರೀ ಹಂಡ್ರೆಡ್ಗೆ ಅನ್ಲಿಮಿಟೆಡ್ ಕ್ವಶನ್ಸ್ ನ ನೀವು ಕೇಳ್ಬೋದು, ಎಷ್ಟೊತ್ತಾದ್ರೂ ಮಾತಾಡ್ಬೋದು. So I will be available to you ಅಂತ ನಾನು ಹೇಳ್ತೀನಿ. ಸೊ ಟ್ವೆಂಟಿ ಫಿಫ್ತ್ ಏಪ್ರಿಲ್ ಒಳಗಡೆ ಯಾರೆಲ್ಲ ಕಾಂಟ್ಯಾಕ್ಟ್ ಮಾಡ್ತೀರಾ, so just for three hundred ರುಪೀಸ್ಗೆ ನಿಮ್ಮೆಲ್ಲರಿಗೂ ರೀಡಿಂಗ್ ಸಿಗ್ತಾ ಇದೆ. ಸೊ ನೀವು ಟ್ವೆಂಟಿ ಫಿಫ್ತ್ ಆದ್ಮೇಲೆ ಕಾಲ್ ಮಾಡ್ತೀರಾ ಅಂತ ಅಂದ್ರೆ ತ್ರೀ ಹಂಡ್ರೆಡ್ ರುಪೀಸ್ಗೆ ನಾವು ರೀಡಿಂಗ್ಸ್ ನ ಹೇಳೋದಿಲ್ಲ. ಸೊ ಯಾರೆಲ್ಲ ಕಾಲ್ ಮಾಡಬೇಕು, ರೀಡಿಂಗ್ ತಗೋಬೇಕು ಅಂತ ಇಂಟ್ರೆಸ್ಟ್ ಇದ್ರೆ ಈ ಒಂದು ಟೈಮಿಂಗ್ ನ ಯುಟಿಲೈಸ್ ಮಾಡ್ಕೊಳ್ಳಿ ಅಂತ ನಾನು ಹೇಳ್ತೀನಿ. ಸೊ ತುಂಬಾ ಜನ ಕೇಳ್ತಾ ಇದ್ರಿ, ma'am three hundred rupees reading ಏನ್ ಮಾಡಿದ್ರೆ ಅದನ್ನ ಎಕ್ಸ್ಟೆಂಡ್ ಮಾಡಿ ಅಂತ. ಸೊ ನಾನು ಮುಂದೆ ಬರುವಂತ ದಿನಗಳಲ್ಲಿ ನಾನು ಟ್ವೆಂಟಿ ಫಿಫ್ತ್ ಆದ್ಮೇಲೆ I definitely plan ಮಾಡಿ ನಾನು ನಿಮ್ಗೆಲ್ಲರಿಗೂ ಹೇಳ್ತೀನಿ. ಸೊ ಇವಾಗ ಸದ್ಯಕ್ಕೆ ಟ್ವೆಂಟಿ ಫಿಫ್ತ್ ಏಪ್ರಿಲ್ ಒಳಗಡೆ ಯಾರೆಲ್ಲ ಕಾಂಟ್ಯಾಕ್ಟ್ ಮಾಡ್ತಾರೆ ನಿಮ್ಮೆಲ್ಲರಿಗೂ ತ್ರೀ ಹಂಡ್ರೆಡ್ ರುಪೀಸ್ಗೆ ರೀಡಿಂಗ್ ಸಿಗ್ತಾ ಇದೆ. ಇನ್ನೊಂದು ಹಾರ್ಡ್ಲಿ ಒಂದು ನೈನ್ ಟು ಏಟ್ ಡೇಸ್ ಇದೆ ಅಷ್ಟೇ ಟ್ವೆಂಟಿ ಫಿಫ್ತ್ ಬರೋದಕ್ಕೆ. ಸೊ ಯುಟಿಲೈಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಸೊ ಎಸ್ ಗೈಸ್, ಈ ಒಂದು ವಿಡಿಯೋ ಯಾರಿಗೆ ರೆಸೊನೇಟ್ ಆಗುತ್ತೆ ಅಂದ್ರೆ, ಯಾರೆಲ್ಲ ಟೂ ಸೈಡ್ ಲವರ್ಸ್ ಇದ್ದೀರಾ, ರಿಲೇಶನ್ಶಿಪ್ ಅಲ್ಲಿ ಇದ್ದೀರಾ, ಮ್ಯಾರೇಜ್ ಆಗಿದ್ರೆ ನಿಮ್ಮ ಪಾರ್ಟ್ನರ್ ಜೊತೆಗೆ, ಸೊ ಇದು ಬಂದು ನಿಮ್ಗೆ ನಿಮ್ಮ ಪಾರ್ಟ್ನರ್ ಅವರ ಬಗ್ಗೆ ಆಗಿರುತ್ತೆ. ಸೊ ನಿಮ್ಮ ಪಾರ್ಟ್ನರ್ ನಿಮ್ಮ ಜೊತೆಗೆ ಲಾಯಲ್ ಆಗಿದ್ದಾರಾ, ಆನೆಸ್ಟಿ ಆಗಿದ್ದಾರಾ, ಪ್ರಾಮಾಣಿಕವಾಗಿ ನಿಮ್ಮನ್ನ ಇಷ್ಟಪಡ್ತಿದ್ದಾರಾ, ಸೀರಿಯಸ್ ಆಗಿದ್ದಾರಾ ಈ ಒಂದು ಕನೆಕ್ಷನ್ ಅಲ್ಲಿ, ಎಲ್ಲಾ ರೀತಿಯ ಒಂದು ಜನರಲ್ ಲವ್ ರೀಡಿಂಗ್ ನ ಮಾಡ್ತಾ ಇದ್ದೀನಿ. ಸೊ ತುಂಬಾ ಜನ ಈ ಒಂದು ವಿಡಿಯೋನ ರಿಕ್ವೆಸ್ಟ್ ಮಾಡಿದ್ರಿ, ಮ್ಯಾಮ್ ನನ್ನ ಪಾರ್ಟ್ನರ್ ಲಾಯಲ್ ಆಗಿದ್ದಾರಾ, ಆನೆಸ್ಟಿ ಆಗಿದ್ದಾರಾ ಅನ್ನೋದನ್ನ ತಿಳಿಸ್ಕೊಡಿ ಅಂತ. So finally this video is out ಅಂತ ಹೇಳ್ತಾ, ಸೊ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಗೈಸ್, ಇವಾಗ ನೋಡೋಣ ನಿಮ್ಮ ಪಾರ್ಟ್ನರ್ ಲಾಯಲ್ ಆಗಿದ್ದಾರಾ, ಆನೆಸ್ಟಿ ಆಗಿದ್ದಾರಾ, ಪ್ರಾಮಾಣಿಕವಾಗಿದ್ದಾರಾ, ಈ ಒಂದು ಕನೆಕ್ಷನ್ ಅಲ್ಲಿ ನಿಮ್ಮ ಜೊತೆಗೆ ಸೀರಿಯಸ್ ಆಗಿದ್ದಾರಾ, ಎಲ್ಲಾ ರೀತಿಯ ಒಂದು ರೀಡಿಂಗ್ಸ್ ನ ಇವಾಗ ತಿಳ್ಕೊಳ್ಳೋಣ. Let's begin. So bottom of the card ಬಂದು ಸಿಕ್ಸ್ ಆಫ್ ಕಪ್ಸ್ ಇದೆ. ಸೊ ಗೈಸ್, ಯಾರೆಲ್ಲ ರೀಡಿಂಗ್ ನ ನೋಡ್ತಾ ಇದ್ದೀರಾ, ಸೊ ಸಿಕ್ಸ್ ಆಫ್ ಕಪ್ಸ್ ಇದೆ, ಏಸ್ ಆಫ್ ಪೆಂಟಿಕಲ್ಸ್ ಇದೆ, ಕ್ವೀನ್ ಆಫ್ ಸಾರ್ಡ್ಸ್ ಇದೆ, eight of pentacles, Page of Wands and Eight of Wands. Okay okay guys, so ನನಗೆ ಎಲ್ಲಾ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ಸ್ ಬರ್ತಿದೆ, ನಿಮ್ಮ ಪಾರ್ಟ್ನರ್ ನೀವು ಯಾರ ಜೊತೆ ರಿಲೇಶನ್ಶಿಪ್ ಅಲ್ಲಿ ಇದ್ದೀರಾ, ಕನೆಕ್ಟ್ ಆಗಿದ್ದೀರಾ, ಯಾರ ಜೊತೆ ಸಂಬಂಧದಲ್ಲಿದ್ದೀರಾ, ಆ ಒಂದು ವ್ಯಕ್ತಿ ನಿಮ್ಮ ಪಾರ್ಟ್ನರ್, ನಿಮ್ಮ ಲವರ್, ನಿಮ್ಮ ಹಸ್ಬೆಂಡ್, ನಿಮ್ಮ ವೈಫ್, ಈ ಒಂದು ವ್ಯಕ್ತಿ ನಿಮ್ಮ ಜೊತೆಗೆ ನಿಮ್ಮ ರಿಲೇಶನ್ಶಿಪ್ ಅಲ್ಲಿ, ನಿಮ್ಮ ಕನೆಕ್ಷನ್ ಅಲ್ಲಿ ಲಾಯಲ್ ಆಗಿದ್ದಾರಾ, ಆನೆಸ್ಟಿ ಆಗಿದ್ದಾರಾ, ಸೀರಿಯಸ್ ಆಗಿದ್ದಾರಾ ಅಂತ ಅಂದ್ರೆ, so definitely yes. Queen of sorry Ace of Pentacles ಇದೆ. So Ace of Pentacles card ಬಂದಿರೋದ್ರಿಂದ ಡೆಫಿನೆಟ್ಲಿ ಈ ಒಂದು ವ್ಯಕ್ತಿ ನಿಮ್ಮ ಕನೆಕ್ಷನ್ ಅಲ್ಲಿ, ನಿಮ್ಮ ಲೈಫ್ ಅಲ್ಲಿ ನಿಮ್ಮ ಜೊತೆಗೆ ಲಾಯಲ್ ಆಗಿದ್ದಾರೆ, ಆನೆಸ್ಟಿ ಆಗಿದ್ದಾರೆ, ಪ್ರಾಮಾಣಿಕವಾಗಿದ್ದಾರೆ. ಸೊ ಈ ಒಂದು ಕನೆಕ್ಷನ್ ಅಲ್ಲಿ this person is very much strong and definitely serious ಆಗಿದ್ದಾರೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಕ್ವೀನ್ ಆಫ್ ಸಾರ್ಡ್ಸ್ ಇದೆ. ಈ ಒಂದು ವ್ಯಕ್ತಿ ಕೆಲವೊಂದ್ಸತಿ ನಿಮ್ಮ ಹತ್ರ ರೂಡಾಗಿ ನಡ್ಕೊಳ್ಬೋದು, ಅಥವಾ ನಿಮ್ಮ ಹತ್ರ ಸ್ಟ್ರೈಟ್ ಫಾರ್ವರ್ಡ್ ಆಗಿ ನೀನ್ ಇದನ್ನ ಕೆಲಸ ಮಾಡ್ಬೇಡ ಅಂತ ಆರ್ಡರ್ ಮಾಡ್ಬೋದು. ಬಟ್ ಈ ಒಂದು ವ್ಯಕ್ತಿಯ ಮನ್ಸಿನಲ್ಲಿ ನಿಮ್ಮ ಬಗ್ಗೆ ತುಂಬಾನೇ ಪ್ರೀತಿ ಇದೆ, ಲವ್ ಇದೆ, ಕೇರ್ ಇದೆ. ಸೊ ನೋಡಿ ಗೈಸ್, ಸೊ ಯಾರು ನಿಮ್ಮ ಪಾರ್ಟ್ನರ್ ನಿಮ್ಮನ್ನ ಕಂಟ್ರೋಲ್ ಮಾಡ್ತಿದ್ದಾರೆ, ಸೊ ಯಾರು ನಿಮ್ಮನ್ನ ರೆಸ್ಟ್ರಿಕ್ಟ್ ಮಾಡ್ತಿದ್ದಾರೆ, ಆ ಒಂದು ವ್ಯಕ್ತಿಯ ಮನಸ್ಸಿನಲ್ಲಿ ನಿಮ್ಮ ಬಗ್ಗೆ ತುಂಬಾನೇ ಅಪಾರವಾದಂತ ಪ್ರೀತಿ ಇರುತ್ತೆ, ಒಳ್ಳೆ ಭಾವನೆ ಇರುತ್ತೆ, ಡೀಪ್ ಫೀಲಿಂಗ್ಸ್ ಇರುತ್ತೆ. ಸೊ ಅವಾಗ ಮಾತ್ರ ಒಬ್ಬ ವ್ಯಕ್ತಿ ನಿಮ್ಮನ್ನ ಕಂಟ್ರೋಲ್ ಮಾಡಕ್ಕೆ ಸಾಧ್ಯ. ಮೇ ಬಿ ನಿಮ್ಮ ವ್ಯಕ್ತಿ ನಿಮ್ಮನ್ನ ತುಂಬಾನೇ ಕಂಟ್ರೋಲ್ ಮಾಡ್ತಿರ್ಬೋದು, ಡಾಮಿನೇಟ್ ಮಾಡ್ತಿರ್ಬೋದು, ಅವ್ರು ಹೇಳ್ದಂಗ್ ನೀವು ಕೇಳ್ಬೇಕು ಅಂತ ಅವ್ರು ನಿಮ್ಗೆ ಪ್ರೆಷರ್ ಆಗ್ತಿರ್ಬೋದು. ಬಟ್ ಇವರು ಈ ಒಂದು ಕನೆಕ್ಷನ್ ಅಲ್ಲಿ ಆನೆಸ್ಟಿ ಆಗಿದ್ದಾರೆ, ಲಾಯಲ್ ಆಗಿದ್ದಾರೆ. ಅವರು ನಿಮ್ಮ ಹಿಂದೆ ಏನು ಚೀಟಿಂಗ್ ಮಾಡ್ತಾ ಇಲ್ಲ, ಮೋಸ ಮಾಡ್ತಾ ಇಲ್ಲ. ಮೇ ಬಿ ನೀವು ಇದನ್ನ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೋತೀರಾ, ನನ್ನ ವ್ಯಕ್ತಿ ನನಗೆ ಆರ್ಡರ್ ಮಾಡಕ್ ಕಲ್ತಿದ್ದಾರೆ, ಕಂಟ್ರೋಲ್ ಮಾಡೋದಕ್ಕೆ ಕಲ್ತಿದ್ದಾರೆ, ಡಾಮಿನೇಟ್ ಮಾಡೋದಕ್ಕೆ ಕಲ್ತಿದ್ದಾರೆ, ಅವ್ರು ಹೇಳಿದ್ದೇ ಆಗ್ಬೇಕು, ಅವ್ರು ಹೇಳಿದ ಮಾತು ನಾನು ಕೇಳಿಲ್ಲ ಅಂತಂದ್ರೆ ಡೆಫಿನೆಟ್ಲಿ ಈ ಒಂದು ವ್ಯಕ್ತಿ ನನ್ನ ಬಿಟ್ಟು ಹೋಗ್ಬಿಡ್ತಾರೆ, ಈ ರೀತಿನೆಲ್ಲ ಯೋಚನೆ ಮಾಡ್ತಾ ಇದ್ರ. ಒಬ್ಬ ವ್ಯಕ್ತಿ ಯಾವಾಗ ಒಬ್ಬ ವ್ಯಕ್ತಿನ ತುಂಬಾ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡ್ತಾರೆ, ಅಂತ ವ್ಯಕ್ತಿಯ ಮೇಲೇನೆ ಅಧಿಕಾರನ ಚಲ್ಸ ಚಲಾಯಿಸೋಕೆ ಸಾಧ್ಯ. ನಿಮ್ಮ ವ್ಯಕ್ತಿ ನಿಮ್ಮ ಮೇಲೆ ಅಧಿಕಾರ ಚಲಾಯಿಸ್ತಿದ್ದಾರೆ, ರೈಟ್, ನೀನ್ ನನ್ನ ರೈಟ್ಸ್ ಅಂತ ಅವ್ರು ಏನಾದ್ರು ಹೇಳ್ತಿದ್ದಾರೆ ಅಂತ ಅಂದ್ರೆ ಡೆಫಿನೆಟ್ಲಿ ಅವರು ನಿಮ್ಮನ್ನ ತುಂಬಾನೇ ಪ್ರಾಣಕ್ಕಿಂತ ಹೆಚ್ಚಾಗಿ ಅಪಾರವಾಗಿ ನಿಮ್ಮನ್ನ ಪ್ರಾಮಾಣಿಕವಾಗಿ ಪ್ರೀತಿ ಮಾಡ್ತಿರ್ತಾರೆ. ಸೊ ನಿಮ್ಗೆ ಏನು ಕೂಡ ಅವರು ನೀವು ದಾರಿ ತಪ್ತಾ ಇದ್ರೆ ತಡೀತಾ ಇಲ್ಲ, ಅಥವಾ ನಿಮ್ಮ ನೀವು ಮಾಡುವಂತ ಮಿಸ್ಟೇಕ್ಸ್ ನೆಲ್ಲ ಎನ್ಕರೇಜ್ ಮಾಡ್ತಿದ್ರೆ ಅಂದ್ರೆ ಈ ಒಂದು ಕನೆಕ್ಷನ್ ಅಲ್ಲಿ ನಿಮ್ಮ ವ್ಯಕ್ತಿ ಪ್ರಾಮಾಣಿಕವಾಗಿ ಇಲ್ಲ ಅಂತ ಅವಾಗ ನೀವು ಅನ್ಕೊಬೇಕು. ಸೊ ನಿಮ್ಮ ವ್ಯಕ್ತಿ ನೀವು ದಾರಿ ತಪ್ತಾ ಇದ್ದೀರಾ ಅಂದಾಗ ದಾರಿನಲ್ಲಿ ಎಳೆದಿದ್ದಾರೆ ಅಂಡ್ ನೀವು ಎಲ್ಲಾದ್ರೂ ಮಿಸ್ಟೇಕ್ಸ್ ಮಾಡ್ತಾ ಇದ್ರ ಅಂದ್ರೆ ಆ ಮಿಸ್ಟೇಕ್ಸ್ ನ ತಪ್ಪು ಅಂತ ನಾನು ನಿಮ್ಗೆ ತೋರಿಸ್ಕೊಡ್ತಿದ್ದಾರೆ, ಅಥವಾ ನೀವೇನಾದ್ರೂ ರಾಂಗ್ ಡಿಸಿಷನ್ ತಗೋತಾ ಇದ್ದೀರಾ ಅಂತಂದ್ರೆ ಅದು ರಾಂಗು, ನೀನ್ ಕರೆಕ್ಟ್ ಡಿಸಿಷನ್ ತಗೋ, ಒಳ್ಳೆ ದಾರಿನ ನಡಿ ಅಂತ ಅವರು ನಿಮ್ಮನ್ನ ತಿದ್ದುತ್ತಾ ಇದ್ದಾರೆ ಅಂತ ಅಂದ್ರೆ so definitely this person is right for you ಅಂತ ನಾನು ಹೇಳ್ಬೋದು. ಒಂದೊಳ್ಳೆ ವ್ಯಕ್ತಿ, ಒಂದೊಳ್ಳೆ ಪಾರ್ಟ್ನರ್ನ ನೀವು ಆಯ್ಕೆ ಮಾಡಿದೀರಾ. ಸೊ ನಿಮ್ಮ ಕೇಸಲ್ಲಿ ನಿಮ್ಮ ವ್ಯಕ್ತಿ ನಿಮ್ಮ ಮೇಲೆ ಪ್ರತಿಯೊಂದ್ರಲ್ಲೂ ತಪ್ಪಿಡಿತಾ ಇದ್ದಾರೆ, ನೀವು ಮಾಡೋದೆಲ್ಲ ತಪ್ಪು ಅಂತ ಹೇಳ್ತಿದ್ದಾರೆ ಅಂದ್ರೆ ಅದು ನೀವು ತಪ್ಪು ಮಾಡ್ತಿದ್ದೀರಾ, ಮಿಸ್ಟೇಕ್ಸ್ ಮಾಡ್ತಿದ್ದೀರಾ. ಸೊ ನೀವು ಎಲ್ಲಿ ಎಡವ್ತೀರಾ, ಎಲ್ಲಿ ನೀವು ತಪ್ಪು ದಾರಿ ಹಿಡಿದು ಮೇ ಬಿ ನೀವು ಎಲ್ಲಿ ನಿಮ್ಮ ಲೈಫ್ ಅಲ್ಲಿ ಮತ್ತೆ ನೀವು ಪ್ರಾಬ್ಲಮ್ಸ್ಗೆ ದಾರಿ ಮಾಡ್ಕೋತೀರಾ ಅಂತ ಹೇಳಿ ಈ ಒಂದು ವ್ಯಕ್ತಿ ಎಲ್ಲದಕ್ಕೂ ಮೂಗ್ ತೂರ್ಸಿ ನೀನ್ ಅದ್ ಮಾಡ್ಬೇಡ, ಇದು ಮಾಡು, ಅದ್ ಮಾಡು, ಇದು ಮಾಡು ಅಂತ ನಿಮಗೆ ತಲೆ ತುಂಬ್ತಾ ಇರ್ಬೋದು. ಬಟ್ ಈ ಒಂದು ವ್ಯಕ್ತಿಗೆ ನೀವು ಅಂತ ಬಂದಾಗ ನಿಮ್ಮನ್ನ ಎಲ್ಲಿ ಕಳ್ಕೋತೀನಿ ಅನ್ನೋ ಭಯ ತುಂಬಾನೇ ಹೆಚ್ಚಾಗಿದೆ. ಸೊ ಅದಕ್ಕೆ ಈ ಒಂದು ವ್ಯಕ್ತಿ ನಿಮ್ಮ ಮೇಲೆ ತುಂಬಾನೇ ಕೆಲವೊಂದ್ಸತಿ ಅಧಿಕಾರನ ಚಲಾಯಿಸ್ತಾರೆ. ನೀನ್ ನನ್ ಮಾತ್ ಕೇಳ್ಬೇಕು, ನೀನ್ ಏನಾದ್ರೂ ಒಂದು ಡಿಸಿಷನ್ ತಗೋತಾ ಇದ್ರ ನಿನ್ ಲೈಫಲ್ಲಿ ಅಂದ್ರೆ ನೀನ್ ನನ್ನನ್ ಕೇಳಿ ತಗೋ ಅಂತ ಅವರು ನಿಮ್ಗೆ ಆರ್ಡರ್ ಮಾಡ್ತಾ ಇರ್ಬೋದು. ಅದು ನಿಮ್ಮೆಲ್ಲಾನು ಒಳ್ಳೇದಕ್ಕೆ ಅಂತ ಹೇಳ್ತಾ ಇದ್ದೀನಿ. ಸೊ ಒಳ್ಳೇದಕ್ಕೇನೆ ಅವ್ರು ಹೇಳ್ತಿದ್ದಾರೆ, ಇದು ನನ್ಗೆ ಇಂಟೆನ್ಷನ್ ಬರ್ತಾ ಇದೆ. So this person is someone who is always wants to be with you. So ನಿಮ್ಮ ಜೊತೆಗೆ ಜೀವನ ಪೂರ್ತಿ ಕಳಿಬೇಕು, ನಿಮ್ಮ ಜೊತೆಗೆ ಜೀವನ ನಡಿಬೇಕು ಅಂತಾನೆ ಒಂದು ವ್ಯಕ್ತಿ ಪ್ರೀತಿನಲ್ಲಿ ಬಂದಿದ್ದಾರೆ, ಸಂಬಂಧದಲ್ಲಿ ಬಂದಿದ್ದಾರೆ. ಈ ಒಂದು ವ್ಯಕ್ತಿಯ ಮನಸ್ಸಿನಲ್ಲಿ ಯಾವುದೇ ರೀತಿ ಇಲ್ಲ ನೀನಿಲ್ಲ ಇನ್ನೊಬ್ರು ಅಂತ ಅವರು ಚೇಂಜ್ ಮಾಡೋದಿಕ್ಕೆ ರಿಲೇಶನ್ಶಿಪ್ ಬಂದಿಲ್ಲ, ಯಾವುದೇ ರೀತಿ ಕಾಟಾಚಾರಕ್ಕೆ ಬಂದಿಲ್ಲ, ಟೈಮ್ ಪಾಸ್ಗೆ ಒಂದು ವ್ಯಕ್ತಿ ನಿಮ್ಮ ಪ್ರೀತಿನಲ್ಲಿ ಬಂದಿಲ್ಲ. ಈ ಒಂದು ವ್ಯಕ್ತಿ ನಿಮ್ಮ ಕೈ ಹಿಡ್ದಿರೋದೇ ಕೊನೆ ಉದ್ದಕ್ಕೂ ನಿಮ್ಮ ಜೊತೆಗೆ ಕೈ ಕೈ ಹಿಡಿದು ಹೆಜ್ಜೆ ಹಾಕೋದಿಕ್ಕೆ ಮುಂದೆ. ಸೊ ಇದು ನಂಗೆ ಕಾಣಿಸ್ತಾ ಇದೆ. ಸೊ ಹಾಗಾಗಿ ಈ ಒಂದು ವ್ಯಕ್ತಿ definitely this person is only for you. So ನಿಮಗ್ ಮಾತ್ರ ಈ ಒಂದು ವ್ಯಕ್ತಿ ಅವೈಲಬಲ್ ಇರ್ತಾರೆ. ಸೊ ಇವರು ಯಾರ ಮಾತು ಅಷ್ಟೊಂದು ಕೇಳಲ್ಲ. And in the same time ಇವ್ರು ಯಾರಾದ್ರೂ ತಪ್ಪು ದಾರಿ ಹಿಡಿತಿದ್ದಾರೆ ಅಂದ್ರೆ ಅವ್ರನ್ನ ತಪ್ಪು ತಪ್ಪಾಗಿ ಬಿಟ್ಬಿಡ್ತಾರೆ, ಇಲ್ಲ ನೀನು ಅದನ್ನೇ ಮಾಡ್ಕೋ ಹೋಗು ಅಂತ. ಬಟ್ ಈ ಒಂದು ವ್ಯಕ್ತಿ ನಿಮಗೆ ಸರಿ ದಾರಿ ಯಾವ್ದು ತಪ್ಪು ದಾರಿ ಯಾವ್ದು ಅಂತ ಹೇಳ್ಕೊಡ್ತಿದ್ದಾರೆ ಅಂತ ಅಂದ್ರೆ definitely this person is someone is your husband material, wife material ಇದು ಹೇಳ್ಬೋದು. So you are in a right place, right partner. So ನಿಮ್ಗೆ ಒಂದೊಳ್ಳೆ ಪಾರ್ಟ್ನರ್ ಸಿಕ್ಕಿದ್ದಾರೆ, ಒಂದೊಳ್ಳೆ ಲೈಫಲ್ಲಿ ನೀವಿದ್ದೀರಾ, ಒಳ್ಳೆ ಸಂಬಂಧದಲ್ಲಿ ನೀವಿದ್ದೀರಾ. ಈ ಒಂದು ವ್ಯಕ್ತಿ ಟಾಕ್ಸಿಕ್ ಅಲ್ಲ. ಓಕೆ, ಸೊ ತುಂಬಾ ಸತಿ ನೀವು ಅನ್ಕೋತಾ ಇರ್ತೀರಾ ಈ ಒಂದು ವ್ಯಕ್ತಿ ತುಂಬಾನೇ ಟಾಕ್ಸಿಕ್ ಇದ್ದಾರೆ, ನಾರ್ಸಿಸ್ಟ್ ಇದ್ದಾರೆ, ಸೊ ಈ ಒಂದು ವ್ಯಕ್ತಿ ಹೇಳಿದ್ದೇ ಆಗ್ಬೇಕು, ಇವ್ರು ಹೇಳಿದ್ ನಾನು ಮಾಡಿಲ್ಲ ಅಂತ ಅಂದ್ರೆ ನನ್ಗೆ ತುಂಬಾನೇ ಬೈಯೋದು, ರೂಡಾಗಿ ನಡ್ಕೊಳ್ಳೋದು ಇದೆಲ್ಲ ಮಾಡ್ತಿದ್ದಾರೆ. ಸೊ ಇವ್ರು ಎಂತ ರಿಲೇಶನ್ಶಿಪ್ ಅಲ್ಲಿ ನಾನು ಬಂದ್ಬಿಟ್ಟಪ್ಪ ಅಂತ ನಿಮ್ಗೆ ಗಿಲ್ಟ್ ಕಾಡ್ತಾ ಇರ್ಬೋದು. ಬಟ್ ಈ ಒಂದು ವ್ಯಕ್ತಿ ನೀವ್ ಅನ್ಕೊಂಡಂಗೆ ಟಾಕ್ಸಿಕ್ ಅಲ್ಲ, ನಾರ್ಸಿಸ್ಟ್ ಅಲ್ಲ, ಸ್ಯಾಡಿಸ್ಟ್ ಅಲ್ಲ. ಈ ಒಂದು ವ್ಯಕ್ತಿಯ ಮನ್ಸಿನಲ್ಲಿ ನಿಮ್ಮ ಮೇಲೆ ಪರಿಶುದ್ಧವಾದಂತ ಭಾವನೆ ಇರೋದಕ್ಕೇನೆ ಈ ಒಂದು ವ್ಯಕ್ತಿ ಕೆಲವೊಂದ್ಸತಿ ನಿಮ್ಮ ಹತ್ರ ಆತರ ನಡ್ಕೊಳ್ತಾರೆ. ಬಿಟ್ರೆ ಈ ಒಂದು ವ್ಯಕ್ತಿ ನಿಮ್ಗೆ ಆಕ್ಚುಲಿ ತುಂಬಾನೇ ಫ್ರೀಡಮ್ ಕೊಟ್ಟಿದ್ದಾರೆ, ತುಂಬಾನೇ ಈ ಒಂದು ವ್ಯಕ್ತಿ ಆಕ್ಚುಲಿ ನಿಮ್ಮನ್ನ ಯಾವ್ದಕ್ಕೂ ಕೇಳಲ್ಲ. ಸೊ ಟೈಮ್ಸ್ ಅವರು ಕೆಲವೊಂದ್ಸತಿ ನೀವೇನಾದ್ರೂ ಸ್ವಲ್ಪ ಕೊಬ್ಬು ತೋರ್ಸಿದ್ರೆ ಈ ಒಂದು ವ್ಯಕ್ತಿ ನಿಮ್ಗೆ ತಿದ್ದುತ್ತಾರೆ ಅಥವಾ ಸ್ವಲ್ಪ ಸ್ಟ್ರೇಟ್ ಫಾರ್ವರ್ಡ್ ಆಗಿ ಮಾತಾಡ್ತಾರೆ, ಇದ್ದಿದ್ದಂಗೆ ಹೇಳ್ಬಿಡ್ತಾರೆ. ಸೊ ಅದನ್ನ ನಿಮ್ಗೆ ಕೆಲವೊಂದ್ಸತಿ ಅದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೋತೀರಾ. So don't mistake this person, because ಈ ಒಂದು ವ್ಯಕ್ತಿ ಯಾವ್ದು ಕೂಡ ಮುಚ್ಚುಮರೆ ಮಾಡಲ್ಲ. ಏನಾದ್ರೂ ಅವ್ರ ಮನ್ಸಿನಲ್ಲಿ ಹೃದಯದಲ್ಲಿ ನಿಮ್ಮ ವಿಚಾರವಾಗಿ ಕೆಟ್ಟದ್ ಬರ್ತಾ ಇದೆ ಅಂದ್ರೆ ಅದನ್ನ ಕೆಟ್ಟದಾಗೆ ಹೇಳ್ತಾರೆ, ಒಳ್ಳೇದ್ ಬರ್ತಿದೆ ಅಂದ್ರೆ ಒಳ್ಳೇದ್ನೇ ಹೇಳ್ತಾರೆ. ನೀವು ಒಳ್ಳೇದ್ ಕೆಲಸ ಮಾಡ್ತಿದ್ರೆ ಅದಕ್ಕೆ ಅಪ್ರಿಶಿಯೇಟ್ ಮಾಡೋದ್ ಗೊತ್ತಿದೆ, ಅಥವಾ ನೀವು ದಾರಿ ತಪ್ತಾ ಇದ್ರ ಅಂದ್ರೆ ದಾರಿನಲ್ಲಿ ಹೇಳೋದು ನಿಮ್ಗೆ ಬುದ್ಧಿವಾದ ಹೇಳೋದಕ್ಕೂ ಈ ಒಂದ್ ವ್ಯಕ್ತಿ ರೆಡಿ ಇದ್ದಾರೆ. ಸೊ ಎರಡಕ್ಕೂ ಈ ಒಂದು ವ್ಯಕ್ತಿ ಇದ್ದಾರೆ. ಸೊ ನೀವು ಕಷ್ಟ ಅಂತ ಬಂದಾಗ ಕೈ ಹಿಡಿದಿದ್ದಾರೆ, ಸಮಯ ನಿಮ್ಗೆ ಚೆನ್ನಾಗಿದೆ ಅಂತ ಅಂದಾಗ ನಿಮ್ಮ ಜೊತೆಗೆ ಖುಷಿ ಪಟ್ಟಿದ್ದಾರೆ. ಎಲ್ಲಾ ರೀತಿಯಿಂದಲೂ ಈ ಒಂದು ವ್ಯಕ್ತಿ ನಿಮ್ಮ ಜೊತೆಗೆ ವೆಲ್ ಸಪೋರ್ಟರ್ ಆಗಿದ್ದಾರೆ ಅಂಡ್ ವೆಲ್ ಸಪೋರ್ಟ್ ಮಾಡಬೇಕು ಅಂತ ಈ ಒಂದು ವ್ಯಕ್ತಿ ಈ ಒಂದು ಕನೆಕ್ಷನ್ ಅಲ್ಲಿ ಬಂದಿರೋದ್ರಿಂದ so definitely this person is someone is always always loves you ಅಂತ ಹೇಳ್ತೀನಿ. ಸೊ ಮೇ ಬಿ ನಿಮ್ಮನ್ನ ಈ ಒಂದು ವ್ಯಕ್ತಿ ಒಂದು ಜಗತ್ತಲ್ಲಿ ಈ ಒಂದು ವ್ಯಕ್ತಿನ ಬಿಟ್ಟು ನಿಮ್ಮನ್ನ ಯಾರು ಅಷ್ಟು ಪ್ರೀತಿ ಮಾಡಲ್ಲ. ಈ ಒಂದು ವ್ಯಕ್ತಿ ನಿಮ್ಮನ್ನ ಅಷ್ಟು ಹಚ್ಕೊಂಡಿದ್ದಾರೆ, ಪ್ರೀತಿ ಮಾಡ್ತಿದ್ದಾರೆ, ಲವ್ ಮಾಡ್ತಿದ್ದಾರೆ, ಕೇರ್ ಮಾಡ್ತಿದ್ದಾರೆ. ಸೊ ಈ ಒಂದು ವ್ಯಕ್ತಿ ಡೆಫಿನೆಟ್ಲಿ ಇವರ ಲೈಫಲ್ಲಿ ಒಂದು ಒಳ್ಳೆ ಸ್ಥಾನದಲ್ಲಿ ಇದ್ದಾರೆ, ಒಂದು ಒಳ್ಳೆ ವ್ಯಕ್ತಿನ ನೀವು ಆಯ್ಕೆ ಮಾಡ್ಕೊಂಡಿದ್ದೀರಾ. ಸೊ ಒಂದು ಒಳ್ಳೆ ಪ್ಲೇಸ್ ಅಲ್ಲಿ ನೀವು ರೀಚ್ ಔಟ್ ಆಗಿದ್ದೀರಾ. ಸೊ ದೇವರು ಎಲ್ಲ ನಿಮಗೋಸ್ಕರ ಒಂದು ಪ್ಲಾನ್ ಮಾಡಿ ಒಂದು ವ್ಯಕ್ತಿ ನಿಮ್ಮನ್ನ ನಿಮ್ಮ ಲೈಫಲ್ಲಿ ಕಳ್ಸ್ಕೊಟ್ಟಿದ್ದಾರೆ. ಇಂಥ ವ್ಯಕ್ತಿನ ನೀವು ಕಳ್ಕೊಬೇಡಿ. ಮೇ ಬಿ ನಿಮಗೆ ತುಂಬಾ ಸತಿ ಅನ್ಸ್ತಿರ್ಬೋದು, ಇಲ್ಲ ನಾನು ಈ ಒಂದು ವ್ಯಕ್ತಿನ ಬಿಡ್ಬೇಕು, ಇವ್ರು ನನಗೆ ಫ್ರೀಡಮ್ ಕೊಡ್ತಾ ಇಲ್ಲ, ಇವ್ರು ಏನ್ ಮಾಡಿದ್ರು ಮೂಗು ತೋರಿಸ್ತಾರೆ, ಏನೇ ಮಾಡಿದ್ರು ಇವ್ರಿಗೆ ನನ್ನಂದ ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ, ಏನಾದ್ರೂ ಒಂದು ಕೊಂಕು ಹುಡುಕ್ತಾನೆ ಇರ್ತಾರಪ್ಪ ಅಂತ ನಿಮ್ಗೆ ಅನಿಸ್ತಾ ಇದೆ ಅಂತ ಅಂದ್ರೆ ಅದನ್ನ ಸರಿಯಾಗಿ ನಿಮ್ಮ ವ್ಯಕ್ತಿ ಏನ್ ಹೇಳ್ತಿದ್ದಾರೆ ಅನ್ನೋದನ್ನ ಅನಲೈಸ್ ಮಾಡ್ಕೊಳ್ಳಿ, ಅರ್ಥ ಮಾಡ್ಕೊಳ್ಳಿ ಅಂಡ್ ಆಮೇಲೆ ಡಿಸಿಷನ್ ತಗೊಳ್ಳಿ. ಈ ಒಂದು ವ್ಯಕ್ತಿ ಕಾರ್ಡ್ಸ್ ಪ್ರಕಾರ is he or she is very much brave, intelligent, sharp and ತುಂಬಾ ಈ ಒಂದು ಕನೆಕ್ಷನ್ ಅಲ್ಲಿ ಟೈಮ್ ಕೊಟ್ಟಿದ್ದಾರೆ. ಅಂಡ್ ಡೆಫಿನೆಟ್ಲಿ ಒಂದು ವ್ಯಕ್ತಿ ನಿಮ್ಗೆ ಕಮಿಟ್ಮೆಂಟ್ ಕೊಟ್ಟಿದ್ದಾರೆ, ಪ್ರಾಮಿಸ್ ಮಾಡ್ತಾ ಇದ್ದಾರೆ ಅಂತ ಅಂದ್ರೆ ಈ ಒಂದು ವ್ಯಕ್ತಿ ನಿಮ್ಗೆ ಏನ್ ಪ್ರಾಮಿಸ್ ಮಾಡಿದ್ದಾರೆ ಅದು ಪ್ರಾಣ ಹೋದ್ರೂನು ಕೂಡ ಈ ಒಂದು ವ್ಯಕ್ತಿ ಆ ಪ್ರಾಮಿಸಸ್ಗೆ ನಿಲ್ತಾರೆ ಅಂತ ನಂಗೆ ಕಾಣಿಸ್ತಾ ಇದೆ. So definitely this person is a right person, you deserve this person ಅಂತ ನಾನು ಹೇಳ್ಬೋದು. ಸೊ ತುಂಬಾ ಸತಿ ಇಂಥ ಒಂದು ಪರ್ಸನ್ ನ ಪಡ್ಕೊಳ್ಳೋಕೆ ಅವರ ಸುತ್ತಮುತ್ತ ಇರುವಂತ ಕೆಲವೊಂದು ವ್ಯಕ್ತಿಗಳು ಅವ್ರಿಗೆ ಕಾಳ ಹಾಕ್ತಾ ಇರ್ತಾರೆ, ಲೈಕ್ ಏನೋ ಹೇಳ್ತಾ ಇರ್ತಾರೆ, ನೀನ್ ನನ್ನ ಲೈಫಲ್ಲಿ ಬರ್ತೀಯಾ ಅಂತ. ತುಂಬಾ ಸತಿ ಇವ್ರಿಗೆ ಒಳ್ಳೊಳ್ಳೆ ಪ್ರಪೋಸಲ್ಸ್, ಒಳ್ಳೊಳ್ಳೆ ವ್ಯಕ್ತಿಗಳು ಇವ್ರನ್ನ ಮೀಟ್ ಮಾಡ್ತಾನೆ ಇರ್ತಾರೆ, ಇವರೆಲ್ಲರಿಗೂ ಇಷ್ಟ ಆಗ್ಬಿಡ್ತಾರೆ. ಸೊ ನೋಡಕ್ ಅಟ್ರಾಕ್ಟಿವ್ ಆಗಿರ್ಬೋದು, ಮಾತಾಡೋದ್ರಲ್ಲಿ ಇವರು ತುಂಬಾ ಜನ ಬೇಗ ಇವ್ರನ್ನ ಸೆಳೀತಾರೆ. ಇದನ್ನೆಲ್ಲ ತುಂಬಾ ಇವ್ರಿಗೆ ರಿಲೇಶನ್ಶಿಪ್ ಅಂತ ಬಂದಾಗ, ಪ್ರಪೋಸಲ್ ಅಂತ ಬಂದಾಗ ತುಂಬಾನೇ ಆಪ್ಷನ್ಸ್ ಇದೆ. ಸೊ ಅಷ್ಟೆಲ್ಲ ಆಪ್ಷನ್ಸ್ ಇದ್ರೂ ಕೂಡ still this person is coming back to you again ಅಂತ ಅಂದ್ರೆ this person loves you too much. So ಅವರ ಲೈಫಲ್ಲಿ ನೀವೇ ಇಂಪಾರ್ಟೆಂಟ್ ವ್ಯಕ್ತಿ, ನೀವೇ ಸ್ಪೆಷಲ್ ಆದಂತ ವ್ಯಕ್ತಿ, ಅವ್ರಿಗೆ ಜೊತೆಗೆ ಎಲ್ಲಾ ರೀತಿಯಿಂದಲೂ ನೀವು ಮಾತ್ರ ಅವ್ರ ಲೈಫಲ್ಲಿ ಇರ್ಬೇಕು ಅಂತ ತುಂಬಾನೇ ಬಯಸ್ತಾರೆ. ಸೊ ಈ ಒಂದು ವ್ಯಕ್ತಿ ಸುತ್ತಮುತ್ತ ತುಂಬಾ ಜನ ಇದ್ರೂ ಕೂಡ still this person is having a lots of love with you ಅಂತ ಅಂದ್ರೆ definitely this person deserves you, you deserve this person ಅಂತ ನಾನು ಹೇಳ್ಬೋದು. ಸೊ ಡೆಫಿನೆಟ್ಲಿ ನಿಮ್ಮ ಕನೆಕ್ಷನ್ ಅಲ್ಲಿ there is lot is lot of arguments is going on ಅಂತ ಅಂದ್ರೆ ಆರ್ಗ್ಯುಮೆಂಟ್ಸ್ ಎಲ್ಲವೂ ಕೂಡ ಮುಂದೆ ಬರುವಂತ ದಿನಗಳಲ್ಲಿ ಸಾರ್ಟ್ ಔಟ್ ಆಗುತ್ತೆ. ಅಂಡ್ ಈ ಒಂದು ವ್ಯಕ್ತಿ ನಿಮ್ಮ ಜೊತೆಗೆ ನಿಮಗೆ ಹೆಂಗ್ ಬೇಕೋ ಹಂಗಿರೋದಕ್ಕೆ ಇವರು ಕೂಡ ಟ್ರೈ ಮಾಡ್ತಾರೆ. ಮೇ ಬಿ ಇವರು ತುಂಬಾ ನಿಮಗೆ ಸ್ಟ್ರಿಕ್ಟ್ ಮಾಡ್ತಿರ್ಬೋದು, ಆರ್ಡರ್ ಮಾಡ್ತಿರ್ಬೋದು, ಬಟ್ ಅದೆಲ್ಲ ನಿಮ್ಮೆಲ್ಲ ಒಳ್ಳೇದಕ್ಕೆ ಅಂತ ನಂಗೆ ಕಾರ್ಡಲ್ಲಿ ಬರ್ತಾ ಇದೆ. ಸೊ ಈ ಒಂದು ವ್ಯಕ್ತಿನ ಪಾಸಿಟಿವ್ ಆಗಿ ಬಿಲೀವ್ ಮಾಡಿ, ಹೋಪ್ ಇಟ್ಕೊಳ್ಳಿ. ಅಂಡ್ ಇವ್ರು ಏನ್ ಕೇಳ್ತಿದ್ದಾರೆ, ಯಾವ ಅರ್ಥದಲ್ಲಿ ಹೇಳ್ತಿದ್ದಾರೆ ಅಂತ ನಿಮ್ಮ ಪರ್ಸ್ಪೆಕ್ಟಿವ್ ನ ಚೇಂಜ್ ಮಾಡ್ಕೊಂಡು ಒಂದ್ ಒಂದ್ಸತಿ ನೋಡ್ಕೊಂಡ್ರೆ ಡೆಫಿನೆಟ್ಲಿ ಇವರು ನಿಮಗೆ ಒಳ್ಳೆಯವ್ರ ತರನೇ ಕಾಣಿಸ್ತಾರೆ ಅಂತ ಹೇಳ್ತೀನಿ. ಸೊ ಈ ಎನರ್ಜೀಸ್ ನಂಗೆ ಕಾಣಿಸ್ತದೆ. ಸೊ ಡೆಫಿನೆಟ್ಲಿ ಒಂದು ವ್ಯಕ್ತಿ ನಿಮ್ಮ ಕನೆಕ್ಷನ್ ಅಲ್ಲಿ, ನಿಮ್ಮ ಸಂಬಂಧದಲ್ಲಿ ನಿಮ್ಮ ಜೊತೆಗೆ ಲಾಯಲ್ ಆಗಿದ್ದಾರೆ, ಆನೆಸ್ಟಿ ಆಗಿದ್ದಾರೆ ಅಂಡ್ ಡೆಫಿನೆಟ್ಲಿ ಸೀರಿಯಸ್ ಆಗಿದ್ದಾರೆ. ಈ ಒಂದು ವ್ಯಕ್ತಿ ಯಾವುದೇ ರೀತಿ ನಿಮ್ಮ ಜೊತೆಗೆ ಟೈಮ್ ಪಾಸ್ ಮಾಡ್ತಿಲ್ಲ, ಟೈಮ್ ಪಾಸ್ ಮಾಡಬೇಕು ಅಂತ ಅವ್ರು ನಿಮ್ಮ ಲೈಫಲ್ಲಿ ಬಂದಿಲ್ಲ. ಸೊ ಇವರು ನಿಮ್ಮ ಜೊತೆಗೆ ಲೈಫ್ ಲಾಂಗ್ ಇರಬೇಕು, ಕೊನೆ ಉಸಿರು ಇರೋವರೆಗೂ ನೀವು ಅವ್ರ ಜೊತೆಗಿರ್ಬೇಕು ಅಂತ ನಿಮ್ಮನ್ನ ಪಡ್ಕೊಳ್ಳೋದಕ್ಕೆ ಬಂದಿದ್ದಾರೆ ಅನ್ನೋದು ನಾನು ಹೇಳ್ತಾ, ಸೊ ಯಾರೆಲ್ಲ ಪರ್ಸನಲ್ ರೀಡಿಂಗ್ಗೋಸ್ಕರ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ರೆ ಜಸ್ಟ್ ತ್ರೀ ಹಂಡ್ರೆಡ್ ರುಪೀಸ್ಗೆ ರೀಡಿಂಗ್ ಸಿಗ್ತಾ ಇದೆ. ನೀವು ತ್ರೀ ಹಂಡ್ರೆಡ್ ರುಪೀಸ್ ಪೇ ಮಾಡ್ರಿ. ನೀವು ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು, ಎಷ್ಟೊತ್ತಾದ್ರೂ ಮಾತಾಡ್ಬೋದು. ಸೊ ಎಲ್ಲಾ ಡೀಟೇಲ್ಸ್ ನೀವು ನಂಗೆ ಕಾಲ್ ಅಂಡ್ ಮೆಸೇಜಸ್ ಮಾಡಿದ್ರೆ ನಿಮಗೆ ಸಿಗತ್ತೆ ಅಂತ ಹೇಳ್ತಾ, God bless you and take care guys.